ನಡಿ ನಡಿ, ಬಾ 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 ಬಾ.
ಹ್ಮ್ ನಾನು ಎಷ್ಟೇ ಪ್ರಯತ್ನ ಪಟ್ಟರು ಜಗದೀಶ ನನ್ನೋನಾಗ್ಲೇ ಇಲ್ವಲ್ಲ. ಈಗ ಏನ್ ಮಾಡೋದು? ರಾಜಶ್ರೀ ಹಿಡ್ದಿರೋ ಹಠನ ಸೋತ್ಬಿಡ್ತಾಳ? ಇಲ್ಲ, ಇವತ್ತು ಏನಾದರೂ ಮಾಡಿ ಬಲವಂತವಾಗಾದ್ರೂ ಸರಿ ಅವನ್ನ ನನ್ನವನಾಗಿ ಮಾಡ್ಕೋಬೇಕು. ಹಾ, ಎಲ್ಲಿದ್ಯಾ ಜಗದೀಶ? ಬಾ, ಈ ನನ್ನ ಕಣ್ಣಿನ ನೋಟದಲ್ಲಿ ನಿನ್ನನ್ನು ಹಾಗೇ ಬಂಧಿಸ್ತೇನೆ. ಓ ಜಗದೀಶ, ನಿಂತ್ಕೋ. ಯಾಕೆ ಜಗದೀಶ? ಸ್ವರ್ಗಲೋಕದ ಅಪ್ಸರೆ ಕಾಮಿನಿಯಂತೆ ನಾನ್ ನಿನ್ನ ಕಣ್ಮುಂದೆ ನಿಂತಿದ್ರು ನೋಡಿದ್ರೂ ನೋಡ್ದಿರ ಹೋಗ್ತೀಯಲ್ಲ, ಇದು ಪುರುಷರ ಲಕ್ಷಣ ಅಲ್ಲ. ನೋಡು ಜಗದೀಶ, ಬಾ, ನನ್ನ ಮನತಿನಿಯನ್ನಲ್ಲ.
ಅದ್ಕೆ ಏನ್ ಮಾತಾಡ್ತಾ ಇದ್ದೀರಾ? ಏನಿ ನಿಮ್ಮ ಕೆಳ ಹಂತದ ಮಾತುಗಳು?
ಈ ಕೆಳಮಟ್ಟದ ಮಾತುಗಳು ಬಂದಿರೋದು ಮತ್ತಾರಿಂದನೂ ಅಲ್ಲ, ನಿನ್ನಿಂದಾನೆ.
ಅದ್ಕೆ ಕಾಲೇಜು ದಿನಗಳಲ್ಲಿ ನಾವು ಪ್ರೇಮಿಗಳಾಗಿದ್ದು ನಿಜ, ಆದ್ರೆ ಆ ವಿಧಿಯಾಟದಲ್ಲಿ ನಾವು ಕೈಗೊಂಬೆಗಳು. ಅದಕ್ಕೆ ಇಂದು ನೀವು ನನ್ನ ಹತ್ತಿಗೆಯಾಗಿದ್ದೀರಾ, ನಾನು ನಿಮ್ಮ ಮೈದುನ. ಮೈದುನ ಅಂದ್ರೆ ಮಗನ ಸಮಾನ. ಮಗನಂತಿರುವ ಮೈದುನ ಮೇಲೆ ಹಾದರತನಕ್ಕೆ ಮನಸ್ಸು ಮಾಡೋದಕ್ಕೆ ನೀವೇನು ವೇಶ್ಯನ? ಇನ್ನೊಮ್ಮೆ ನಿಮ್ಮ ಬಾಯಿಂದ ಇಂಥ ಮಾತುಗಳು ಬಂದ್ರೆ ನನ್ನ ಕೈಯಾರ ಕಪಾಲ ಮೋಕ್ಷ ಮಾಡ್ಬೇಕಾಗುತ್ತೆ, ಎಚ್ಚರ.
ಒಂದಲ್ಲ, ನೂರಲ್ಲ, ಸಾವಿರ ಏಟು ನೀನ್ ನನಗೆ ಹೊಡೆದ್ರು ನನ್ಗೇನೂ ಬೇಜಾರಿಲ್ಲ. ನೋಡು ಜಗದೀಶ, ಈ ಮನೆಯಲ್ಲಿ ಯಾರು ಇಲ್ಲ, ಹಾಗೆ ನಾನು ನೀನು ಇಬ್ರೆ. ಬಾ, ಕದ್ದು ಮುಚ್ಚಿ ಕಾಮ್ದಾಟ ಆಡೋಣ.
ಅಕ್ಕೆ ಹತ್ತಿಗೆ ಹೆತ್ತ ತಾಯಿಯ ಸಮಾನ ಅಂತ ನಾನು ಎಷ್ಟೇ ವಿಧವಾಗಿ ಹೇಳಿದ್ರು ನಿನ್ಗೆ ಬುದ್ಧಿ ಬಂದಿಲ್ಲ ಅಲ್ಲ? ಕಾಮೋದ್ಗಳಾಗಿ ನನ್ನ ಮೈ ಮೇಲೆ ಬಿದ್ದು ಬಂದ್ರೆ ನಿನ್ಗಿದೆ ತಕ್ಕ ಶಾಸ್ತಿ.
ಜಗದೀಶ ಜಗದೀಶ ಜಗದೀಶ, ನೀನ್ ನನಗೆ ಹೊಡೆದ್ರು ಸರಿ, ಅಥವಾ ನೀನೇ ನಿನ್ನ ಕೈಯಾರ ನನ್ನ ಕುತ್ತಿಗೆ ಇರಿಸಿ ಸಾಯಿಸಿದ್ರು ಸರಿ, ಆದ್ರೆ ಒಂದು ಮಾತ್ರ ನೆನಪಲ್ಲಿಟ್ಕೊ, ನೀನು ನನ್ನವನಾಗ್ಬೇಕು. ನೀನು ನನಗ್ ಮಾತ್ರ ಸ್ವಂತ, ನೀನು ನನಗ್ ಮಾತ್ರ ಸ್ವಂತ. ಬಾ ಜಗದೀಶ.
ಅತ್ತಿಗೆ ಅತ್ತೆ, ಅಯ್ಯೋ ದೇವ್ರೇ, ಯಾಕಪ್ಪ ಇಂಥ ಪರೀಕ್ಷೆ ಮಾಡ್ತಾ ಇದೀಯ? ಯಾಕಪ್ಪ ನನ್ನ ಹತ್ತಿಗೆಗೆ ಇಂಥ ದುರ್ಬುದ್ಧಿಯನ್ನು ಕೊಟ್ಟೆ? ಬೇಡ ತಂದೆ, ಬೇಡ. ಅತ್ತಿಗೆ, ದಯವಿಟ್ಟು ನಿಮ್ಗೆ ಕೈ ಮುಗಿದು ಕೇಳ್ಕೊತೀನಿ, ನಿಮ್ಮ ಕಾಲಿಡ್ಕೊಂಡು ಕೇಳ್ಕೊತೀನಿ, ನನ್ನನ್ನ ಮಗ ಅಂತ ತಿಳಿದು ಆಶೀರ್ವಾದ ಮಾಡಿ ಅತ್ತಿಗೆ, ಆಶೀರ್ವಾದ ಮಾಡಿ.
ಏನು ಮಗ? ನಾನ್ ತಾಯಿನ? ತಾಯಿ ಹಾಗೆ ನಿನಗೆ ಆಶೀರ್ವಾದ ಮಾಡ್ಬೇಕಾ? ನೋಡು ಜಗದೀಶ, ಒಬ್ಬ ಮಗನ್ನ ತಾಯಿ ಯಾವ ರೀತಿ ಅಪ್ತಾಳೋ, ಒಬ್ಬ ಮಗ ತಾಯಿನ ಯಾವ ರೀತಿ ಅಪ್ಕೋತಾಳೆ ಹೇಳು? ಆ ಥರನಾದ್ರೂ ನನ್ನನ್ನು ಅಪ್ಕೋ ಜಗದೀಶ.
ಹೊತ್ತೆ ಹತ್ತಿಗೆ ಹೆತ್ತ ತಾಯಿಯ ಸಮಾನ ಅಂತ ನಾನು ಎಷ್ಟೇ ವಿಧವಾಗಿ ಹೇಳಿದ್ರು ನಿಮ್ಗೆ ಬುದ್ಧಿ ಬಂದಿಲ್ಲ ಅಲ್ಲ? ನಿನ್ನಂತಹ ಕುಲಗಟ್ಟೆ ಹೆಣ್ಣು ಈ ಮನೆಯಲ್ಲಿ ಒಂದು ಕ್ಷಣನೂ ಇರಬಾರ್ದು. ತೊಲಗಿ ತೊಲಗಿ ಈ ಮನೆಯಿಂದ ಆಚೆಗೆ.
ಓಹೋ, ನನ್ನನ್ನ ಈ ಮನೆಯಿಂದ ಕಳಿಸ್ತೀಯಾ? ನಿನಗೆ ಏನ್ ಮಾಡ್ತೀನಿ ನೋಡು. ಅಯ್ಯೋ ಕಾಪಾಡಿ, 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 ಕಾಪಾಡಿ!
ಅದ್ಗೆ ಅದ್ಗೆ ಏನ್ ಮಾಡ್ತಾ ಇದ್ದೀರಾ? ಅದ್ಗೆ ಅದ್ಗೆ ಬೇಡ, ಅದ್ಗೆ ಏನ್ ಮಾಡ್ತಾ ಇದ್ದೀರಾ? ಅದ್ಗೆ
ಜಗದೀಶ, ಏನ ಮಾಡ್ತಾ ಇದೀಯಾ?
ನೀವು ಬರೋದು ಸ್ವಲ್ಪ ತಡ ಆಗಿದ್ರು ಈ ನಿಮ್ ತಮ್ಮ ನನ್ ಬಾಳ್ನೆ ಹಾಳ್ ಮಾಡ್ಬಿಡ್ತಿದ್ದಾರೆ.
ಬೇಷ್ ಅದ್ಗೆ ಬೇಷ್. ಈ ರೀತಿ ಸುಳ್ಳು ಹೇಳೋದಕ್ಕೆ ನಿಮ್ಗೆ ನಾಚಿಕೆ ಆಗೋಲ್ವಾ? ನಾನು ನಿಮ್ಮನ್ನ ಬಲಾತ್ಕಾರ ಮಾಡೋದಕ್ಕೆ ಬಂದ ಈ ರೀತಿ ಮಾತನಾಡಿದ್ರೆ ನಿಮ್ಮ ನಾಲ್ಗೆಗೆ ಹುಳ ಬೀಳುತ್ತೆ, ಹುಷಾರು.
ನೋಡ್ರಿ ನೋಡಿ, ನಿಮ್ ಮುಂದೆ ನಿಂತ್ಕೊಂಡು ನಿಮ್ ತಮ್ಮ ಇಷ್ಟೆಲ್ಲ ಮಾತಾಡಿದಾನೆ ಅಂದ್ರೆ ಇನ್ನು ನೀವಿಲ್ದಿರೋ ಸಮಯದಲ್ಲಿ ಏನೇನ್ ನಡೀಬೋದು ಅಂತ ನೀವೇ ಯೋಚನೆ ಮಾಡಿ.
ಉಂಡು ಮನೆಗೆ ಎರಡು ಬಗೆ ಬೇಡ ಕಣ ನಾಯಿ.
ಅಣ್ಣ,
ಅಣ್ಣನ ಹೆಂಡತಿ ಅಂದ್ರೆ ಎತ್ತಮ್ಮನ ಸಮಾನ. ಇವಳು ಮೇಲೆ ಅತ್ಯಾಚಾರ ಮಾಡಕ್ ಹೋಗಿದ್ಯಲ್ಲ, ಇವಳು ಏನ್ ವೇಷ ಅನ್ಕೊಂಡಿದ್ದೇನೋ?
ಅಣ್ಣ, ನಿನ್ನ ತಮ್ಮನ ಮೇಲೆ ನಂಬಿಕೆ ಇಲ್ವೇನಣ್ಣ? ಅಣ್ಣ, ನಾನು ನಿನ್ನ ಸ್ವಂತ ತಮ್ಮ ಅಣ್ಣ. ಗುಲಾಬಿ ಗಿಡದಲ್ಲಿ ಕಣಗಳು ಬಿಡಲ್ಲ ಅಣ್ಣ. ನಾವಿಬ್ಬರು ಒಂದೇ ಗುಲಾಬಿ ಗಿಡದ ಹೂಗಳಣ್ಣ, ಹೂಗಳು.
ಗುಲಾಬಿ ಗಿಡದಲ್ಲಿ ಹೂ ಬಿಡುದಿಲ್ಲ ಗೊತ್ತು ಕಣೋ, ಆದ್ರೆ ಅದೇ ಗುಲಾಬಿ ಗಿಡದಲ್ಲಿ ಮುಳ್ಳಿನ ಕಣ್ಣು ಮರಿಬೇಡ.
ಅಣ್ಣ, ಹಾಗಾದ್ರೆ ಹಾಗಾದ್ರೆ ನನ್ನನ್ನ ಮುಳ್ಳು ಅಂತ ತೀರ್ಮಾನ ಮಾಡ್ಬಿಟ್ಟಿಯನಣ್ಣ. ಅಣ್ಣ, ನಿನ್ನಲ್ಲಿ ಹರಿತಾ ಇರೋ ರಕ್ತನೇ ನನ್ನಲ್ಲಿ ಹರಿತಾ ಇರೋದಣ್ಣ. ನಿನಗೆ ಜನ್ಮ ಕೊಟ್ಟ ತಂದೆನೇ ನನಗೆ ಜನ್ಮ ಕೊಟ್ಟಿರೋದು. ನೀನು ಕುಡಿದ ಹಾಲನ್ನೇ ನಾನು ಕುಡಿದು ಬೆಳೆದಿರೋದಣ್ಣ. ಅಣ್ಣ, ತಾಯಿ ಸಮಾನವಾದ ಹತ್ತಿಗೆಯನ್ನ ಕಾಮದ ದೃಷ್ಟಿಯಿಂದ ನೋಡೋದಕ್ಕೆ ನಾನು ಗುಲಾಬಿ ಗಿಡದ ಮುಳ್ಳಲ್ಲ ಅಣ್ಣ.
ನೀನು ಬರೀ ಮುಳ್ಳಲ್ಲ ಕಣೋ, ವಿಷದ ಮುಳ್ಳು.
ಅಣ್ಣ,
ನೋಡು, ನಿನ್ನ ಮಖ ನೋಡೋಕೆ ನನಗೆ ತುಂಬಾ ಅಸಹ್ಯ ಆಗ್ತದೆ. ಇಲ್ಲಿಗೆ ನನ್ನ ನಿನ್ನ ಸಂಬಂಧ ಮುಗೀತು. ನೀನ್ ಬತ್ತಿಯ ತನಕ ನಿನ್ ಮುಖ ನಾನು ತೋರಿಸ್ಬೇಡ, ಮನೆ ಬಿಟ್ಟು ತೊಲಗೋ ನಾಯಿ.
ನನ್ನನ್ನ ಮನೆ ಬಿಟ್ಟು ಹೋಗ್ಕೋ ಅಂತೀಯಣ್ಣ. ಅಣ್ಣ, ನನ್ನನ್ನ ಮನೆ ಬಿಟ್ಟು ಹೋಗೋ ಅನ್ನೋದಕ್ಕೆ ನೀನ್ ಯಾರಣ್ಣ? ಈ ಮನೆಯಲ್ಲಿ ನಿನಗೂ ಎಷ್ಟು ಅಧಿಕಾರ ಇದೆಯೋ ನನಗೂ ಅಷ್ಟೇ ಅಧಿಕಾರ ಇದೆ ಅಣ್ಣ. ಅಣ್ಣ, ಆವೇಶದ ಕೈಗೆ ಬುದ್ಧಿ ಕೊಟ್ಟು ನಿನ್ನ ಬಾಯಿಗೆ ಬಂದಾಗೆ ಮಾತನಾಡ್ಬೇಡ ಅಣ್ಣ. ಇಲ್ಲಿ ನಡೆದ ಸತ್ಯ ಘಟನೆ ಏನು ಅಂತ ನಿನಗೆ ಗೊತ್ತಿಲ್ಲ. ಹತ್ತಿನ ಕೇಳಣ್ಣ, ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡ್ಬೇಕಣ್ಣ, ಪ್ರಮಾಣಿಸಿ ನೋಡ್ಬೇಕು.
ಏ ಜಗದೀಶ, ಹಂಗೆ ಉಣ್ಣ ಕನ್ನಡ ಬೇಕೇನೋ? ನಾನು ಬರ್ತಾರ ಕೋಪದಲ್ಲಿ ನಿನ್ನ ತುಂಡು ತುಂಡ ಕತ್ತರಿಸಲು ನನ್ ಕೋಪ ಹಿಂಗಲ್ಲ. ಲೋ ಜಗದೀಶ, ನೀನು ನಾ ಶ್ರೀರಾಮನ್ ತಮ್ಮ ಲಕ್ಷ್ಮಣ ಅನ್ಕೊಂಡಿದ್ನಲ್ಲೋ, ಆದ್ರೆ ನೀನು ಕೊಚ್ಚ ನೀರನ್ನ ಕಾಮ ಅಂತ ತೋರ್ಸ್ಬಿಟ್ಟೆ.
ನಿಜನಣ್ಣ, ನಾನು ಹಿಂದಿಗೂ ಎಂದಿಗೂ ನಿನ್ನ ಪಾಲಿಗೆ ಶ್ರೀರಾಮಚಂದ್ರ ತಮ್ಮ ಲಕ್ಷ್ಮಣನೇ ಅಣ್ಣ. ಅಣ್ಣ, ಹತ್ತಿಗೆಯಿಂದ ನಾನು ಕಾಮದ ದೃಷ್ಟಿಯಿಂದ ನೋಡಿದ್ದೆ ಆದ್ರೆ ನನಗೆ ನರಕವೇ ಪ್ರಾಪ್ತಿಯಾಗ್ಲಿ ಅಣ್ಣ. ಅಣ್ಣ, ಇಲ್ಲಿ ನಡೆದ ಸತ್ಯ ಸಂಗತಿ ನಿನಗೆ ಗೊತ್ತಿಲ್ಲ ಅಣ್ಣ, ಗೊತ್ತಿಲ್ಲ. ಮನೆಯಲ್ಲಿ ಯಾರೂ ಇಲ್ಲದ ಸಂದರ್ಭವನ್ನು ನೋಡಿ ಹತ್ತಿಗೆ ನನ್ನ ಮೈ ಮೇಲೆ ಬಿದ್ದು ಬಲಾತ್ಕಾರ ಮಾಡೋಕ್ ಬಂದ್ರಣ್ಣ, ಬಲಾತ್ಕಾರ ಮಾಡೋಕ್ ಬಂದ್ರು.
ಅಯ್ಯೋ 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 ರೀ, ನೋಡಿದ್ರ ನಿಮ್ ತಮ್ಮ ಹೇಗೆಲ್ಲ ಮಾತಾಡ್ತಿದ್ದಾನೆ ಅಂತ? ಪ್ರಪಂಚದಲ್ಲಿ ಯಾವ್ದಾದ್ರೂ ಹೆಣ್ಣು ಒಂದು ಗಂಡನ ಬಲಾತ್ಕಾರ ಮಾಡಿರೋದುಂಟಾ? ಕಾಮಲೆ ಕಣ್ಣೊಂಗೆ ಕಾಣೋದೆಲ್ಲ ಹಳವೆ ಅನ್ನೋ ಹಾಗೆ ಈ ನಿಮ್ಮ ತಮ್ಮನಿಗೆ ತಾಯಿ ಯಾರು, ತಂಗಿ ಯಾರು, ಅತ್ತಿಗೆ ಯಾರು ಅನ್ನೋದು ಒಂದ್ ಸ್ವಲ್ಪನೂ ಗೊತ್ತಾಗಲ್ಲ ಬಿಡಿ. ನೋಡಿದ್ರಾ ನಿಮ್ಮ ತಮ್ಮ ಎಷ್ಟೆಲ್ಲ ಬದಲಾಗಿದ್ದಾನೆ ಅಂತ? ಇನ್ನು ನಿಮ್ಮ ತಮ್ಮನ ಬದಲಾವಣೆ ನಿಮ್ಮ ಕಣ್ಣು ಕಾಣ್ಲಿಲ್ವೇನ್ರಿ?
ಅತ್ಗೆ
ಇವತ್ತು ನನ್ನ ಮೇಲೆ ಕಣ್ಣು ಹಾಕ್ತೋನು ನಾಳೆ ದಿವಸ ಬೇರೆ ಹೆಣ್ಮಕ್ಳ ಮೇಲೆ ಕಣ್ಣು ಹಾಕಲ್ಲ ಅನ್ನೋದೇನ್ ಗ್ಯಾರಂಟಿ?
ಅತ್ಗೆ
ಇವತ್ತು ಮನೆಯಲ್ಲಿ ಮೇ ಮೇಯಕ್ಕೆ ನಿಂತಿರೋ, ತಯಾರಾಗಿ ನಿಂತಿರೋ ಈ ನಿಮ್ಮ ತಮ್ಮ ನಾಳೆ ಊರಲ್ಲಿರೋ ಹೆಣ್ಮಕ್ಳ ಮೇಲೆ ಕೆಟ್ಟ ಕೆಟ್ಟ ಕಣ್ಣು ಹಾಕಲ್ಲ ಅನ್ನೋದು ಏನ್ರೀ ಗ್ಯಾರಂಟಿ?
ಅತ್ಗೆ, ತಾಯಿ ಯಾರು, ತಂಗಿ ಯಾರು, ಅತ್ತಿಗೆ ಯಾರು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಗಂಡ ಯಾರು, ಮೈದುನ ಯಾರು, ಮಾವ ಯಾರು ಅನ್ನೋದನ್ನ ನೀವು ಮೊದಲು ತಿಳ್ಕೊಳ್ಳಿ. ಹೆಣ್ಣು ಆದಿಶಕ್ತಿ ದೇವತೆ ಅಂತ ಪೂಜಿಸೋ ನಾಡಲ್ಲಿ ನಿಮ್ಮಂತ ಕಾಮಾಂಧ ಹೆಣ್ಣುಗಳು ಹುಟ್ಟಬಾರದು. ನಿಮ್ಮಂತ ಹೆಣ್ಣುಗಳಿಂದ ನಮ್ಮಂತ ಎಷ್ಟು ಸುಂದರವಾದ ಸಂಸಾರಗಳು ನುಚ್ಚು ನೂರಾಗಿದೆ. ಹೆಣ್ಣನ್ನ ದೇವತೆ ಆದಿಶಕ್ತಿ ಅಂತ ಪೂಜಿಸೋ ನಾಡಲ್ಲಿ ನಿಮ್ಮಂತ ಹೆಣ್ಣುಗಳು ಹುಟ್ಟಲೇಬಾರದು. ನೀನು ಬರೀ ಹೆಣ್ಣಲ್ಲ, ಹೆಣ್ಣಿನ ರೂಪದಲ್ಲಿರುವ ಹೆಮ್ಮಾರಿ, ಕುಲಗೆಟ್ಟ ಕಳಂಕಿಣಿ, ಗಂಡನ ಮನೆಗೆ ಎರಡು ಬಗೆಯಲು ಬಂದಿರುವ ನೀನೊಬ್ಬ ವೇಶ್ಯೆ.
ಜಗದೀಶ,
ಸಂಶಯಭೂತ ಅಣ್ಣ ತಮ್ಮರ ದೂರ ಮಾಡಿತ, ಸಂಶಯಭೂತ ಅಣ್ಣ ತಮ್ಮರ ದೂರ ಮಾಡಿತ, ಸತ್ತರೇನೆಂದು ಅರಿಯದ ಮನಕ್ಕೆ ಚೂರಿ ಹಾಕಿತ. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ, ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ, ಅವನ ಗುಣಗಾನನ.
ಏ ಜಗದೀಶ, ನನ್ನ ಹೆಂಡತಿನ ನನ್ನ ಮುಂದೆನೆ ವೇಷ ಅಂತ ಕರೆಯುವಷ್ಟು ಸ್ವಚ್ಛ ನಿನಗೆ.
ಅಣ್ಣ ಒಡಿ, ಅಣ್ಣ ಒಡಿ. ತಂದೆಯ ಸಮಾನವಾಗಿರುವ ಅಣ್ಣ ನನ್ನನ್ನು ದಂಡಿಸುವ ಅಧಿಕಾರ ಇದೆ. ಆದ್ರೆ ಯಾವ ಕಾರಣಕ್ಕೆ ಹೊಡಿತಾ ಇದೀಯಾ ಅನ್ನೋದನ್ನ ಯೋಚನೆ ಮಾಡಿ ಹೊಡಿಯಣ್ಣ. ನೀನು ಹೊಡೆದೆ ಅಂತ ನಾನೇನಾದ್ರೂ ನಿನಗೂ ತಿರುಗಿಸಿ ಹೊಡೆದಿದ್ರೆ ನನಗೂ ನಿನಗೂ ಏನಣ್ಣ ವ್ಯತ್ಯಾಸ? ಅಣ್ಣ ಅನ್ನೋ ಒಂದು ಕಾರಣಕ್ಕೆ ಸುಮ್ಮನಿದ್ದೀನಿ, ಇಲ್ಲ ಅಂದಿದ್ರೆ
ಏನೋ ಮಾಡ್ತಿದ್ದೆ? ಎಷ್ಟೋ ಮಾತಾಡ್ತಾ ಇದೀಯಾ, ಎಷ್ಟೋ ಮಾತಾಡ್ತಾ ಇದೀಯಾ? ಅತ್ತಿಗೆ ಮೇಲೆ ಬಲಾತ್ಕಾರ ಮಾಡಿಲ್ಲ ಅಂತಂದು ಹೋಗಿದೆಯಲ್ಲ, ಇಷ್ಟೆಲ್ಲ ಮಾತಾಡ್ತಾ ಇದೀಯ ಅಂತಂದ್ಮೇಲೆ ನಾನಿಲ್ಲ ಹೊತ್ತಲ್ಲಿ ಅವಳ ಮೇಲೆ ಬಲಾತ್ಕಾರ ಮಾಡಕ್ಕೆ ಅನ್ನೋದಕ್ಕೆ ಏನೋ ಸಾಕ್ಷಿ?
ಅಣ್ಣ, ಅದನ್ನ ಏನ್ ಮಾಡ್ತೀಯ ಅಂತ ಹೇಳೋದಲ್ಲ ಅಣ್ಣ, ಮಾಡಿ ತೋರ್ಸ್ಬೇಕಾಗುತ್ತೆ. ಹುಷಾರ್.
ಏನೋ ಮಾಡ್ತೀಯಾ? ಏನೋ ಮಾಡ್ತೀಯಾ?
ಅಣ್ಣ, ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡಣ್ಣ, ನಡೆದ ವಿಚಾರ ಏನು ಅಂತ ತಿಳ್ಕೊಂಡು ಮಾತಾಡು.
ಏನಂದ್ಯೋ ಪಾಪಿ?
ಅಣ್ಣ,
ಏ ಏನ್ರ ಆಯ್ತು ನಿಮ್ಗೆ?
ಅಣ್ಣ,
ಒಳ್ಳೆ ಹಂದಿ ನಾಯಿಗಳ ತರ ಕಚ್ಚಾಡ್ತಾ ಇದೀರಲ್ಲ, ಏನಾಯ್ತು ನಿಮ್ಗೆ?
ಅಪ್ಪ, ಈ ಮನೇಲಿ ಏನ್ ನಡಿಬಾರ್ದಾಗಿತ್ತು ಅವತ್ತು ಇವತ್ತು ಇವತ್ತು ನಡೆದೋಯ್ತು.
ಏಯ್ ಕತ್ತೆ, ಏನಾಯ್ತು ಅಂತ ಬಿಡ್ಸೇಳು.
ಅಯ್ಯೋ ಮಾವ, ಅದನ್ನ ನಾನ್ ಹೇಳ್ತೀನಿ. ಅದ್ಕೆ ಅಂದ್ರೆ ತಾಯಿ ಸಮಾನ ಅಲ್ವಾ ಮಾವ?
ಹೌದಮ್ಮ.
ಅಂತ ತಾಯಿನ ಈ ನಿಮ್ಮ ಮಗ ಬಲಾತ್ಕಾರ ಮಾಡಕ್ ಬಂದಿದ್ದ.
ಹೌದಪ್ಪ ಹೌದು, ನಾನು ಕಣ್ಣಾರ ಕಂಡಿದ್ದೀನಿ. ನಾನು ಬರೋದೇನಾರ ಒಂದು ನಿಮಿಷ ಲೇಟ್ ಆಗಿದ್ರೆ ನನ್ನ ಹೆಂಡತಿ ಶೀಲ ಕಳ್ಕೊಂಡು ಯಾವ್ದೋ ಕೆರೆದ ಬಾವಿನ ನೋಡ್ಕೋಬೇಕಾಗಿತ್ತು.
ಏ ಜಗದೀಶ, ನಿಂದ ನೀಚ ಅಂತ ನಂಗೆ ಗೊತ್ತಿಲ್ವಲ್ಲೋ? ಅದಕ್ಕೆ ಮೇಲೆ ಅತ್ಯಾಚಾರ ಮಾಡುವಷ್ಟು ಮುಂದುವರೆದ್ಬಿಟ್ಟಿಯ ನೀನು.
ಇಲ್ಲಪ್ಪ, ನಾನು ಇವ್ರ ಮಾತನ್ನ ನೀನು ನಂಬ್ತೀಯನಪ್ಪ? ಅಪ್ಪ, ಪವಿತ್ರವಾದ ಹತ್ತಿಗೆ ಮೇಲೆ ನಾನು ಕಣ್ಣಾಕ್ತೀನೇನಪ್ಪ? ಅಪ್ಪ, ನಿನ್ನ ಪವಿತ್ರವಾದ ರಕ್ತವನ್ನು ಹಂಚ್ಕೊಂಡು ಹುಟ್ಟಿರೋ ಮಗನಪ್ಪ ನಾನು. ನಿನ್ನ ಹೆಸರಿಗೆ ಕಳಂಕ ತರುವಂತ ಕೆಲಸ ನಾನು ಮಾಡ್ತೀನ? ಖಂಡಿತ ಇಲ್ಲಪ್ಪ, ಖಂಡಿತ ಇಲ್ಲ. ನಿಮ್ಮ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಪ್ಪ. ಅಪ್ಪ, ಇದೆಲ್ಲ ಕಟ್ಟುಕತೆ. ಹೆಂಡತಿಯ ಬಣ್ಣದ ಮಾತಿಗೆ ಮರಳಾಗಿ ಅಣ್ಣ ಈ ರೀತಿ ಮಾತನಾಡ್ತಾ ಇದ್ದಾನಪ್ಪ, ಮಾತನಾಡ್ತಾ ಇದ್ದಾನೆ.
ಹೇ, ಹೆಂಡತಿಯ ಬಣ್ಣದ ಮಾತಿಗೆ ಮರುಳಾಗ ಮೂರ್ಖ ನಾನಲ್ಲ ಕಣೋ. ಓಹೋ, ನಿನ್ನ ಹೆಂಡತಿ ಕೂಡೆ ಅಂತ ಹೇಳುದು ನನ್ನ ಹೆಂಡತಿ ಬಯಸಿದ ಮೇಲೆ ಕೂಲಗೇಡಿ.
ಅಣ್ಣ, ಸತ್ಯ ಯಾವುದು ಅಂತ ತಿಳಿದೆ ಮಾತನಾಡ್ಬೇಡ ಅಣ್ಣ. ದೇವರಂತ ಹತ್ತಿಗೆ ಮೇಲೆ ನಾನು ಕಾಮದ ದೃಷ್ಟಿಯಿಂದ ನೋಡಿದ್ರೆ ನನ್ನ ಕಣ್ಣುಗಳೇ ಹಿಂಗೋಗ್ಲಿ ಅಣ್ಣ.
ಅಣ್ಣ, ನಿನ್ ಮನ್ಸು ಬಂದಾಗ ಅನ್ಕೊಂಡು ಏನೇನೋ ಮಾತಾಡ್ಬೇಡ ಅಣ್ಣ. ಅಂತ ಕೆಟ್ಟ ಕೆಲಸವನ್ನು ನಾನೇನು ಮಾಡ್ಲಿಲ್ಲ.
ಏ ಜಗದೀಶ, ನಾನೇ ಕಣ್ಣರ ಕಣ್ಣಲ್ಲಪ್ಪ, ನೀನ್ ಮಾಡ್ತಾ ಇರೋ ಕೃತ್ಯನ ಕಣ್ಣರ ಕಣ್ಣನ ನಾನೇ ಸಾಕ್ಷಿ ಇಲ್ವೇನೋ?
ನಾ ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡುವಂತ ಸಾರಿ ಸಾರಿ ಹೇಳ್ತಾ ಇದ್ದೀನಿ ಅಣ್ಣ. ನಿಜ ಏನು ಅಂತ ಅತ್ತಿಯನ್ನ ಕೇಳಣ್ಣ.
ನಾನೇ ಕಣ್ಣರ ಕಂಡಿದ್ದೀನಿ ಅಂತ ಹೇಳಿದ್ಮೇಲೆ ಇನ್ನೇನು ಸಾಕ್ಷಿ ಬೇಕು ನಿನ್ಗೆ?
ಅಣ್ಣ
ಬಿಟ್ಟು. ಅಯ್ಯೋ ದೇವರೇ, ಒಂದೇ ಮರದ ಹಣ್ಣುಗಳು ಒಂದೇ ರುಚಿ ಇರ್ತವೆ ಅಂತ ನಾನು ಭಾವಿಸಿದ್ದೆ. ಆದರೆ ಒಂದು ಕಹಿ ಒಂದು ಸಿಹಿ. ಹೇ ಜಗದೀಶ, ಹಾಲಿನಂತಿದ್ದ ನಮ್ಮ ಸಂಸಾರದಲ್ಲಿ ನಿನ್ನಂತಹ ಸಂಶಯದ ಒಂದು ತೊಟ್ಟು ಹುಳಿ ಬಿದ್ರೂ ಕೂಡ ಆ ಸಂಸಾರವೇ ಒಡೆದು ಹೋಗುತ್ತೆ ಕಣೋ. ಒಡೆದ ಮುತ್ತು, ಒಡೆದ ಕನ್ನಡಿ, ಒಡೆದ ಮನಸ್ಸು ಒಂದು ಸಲ ಒಡೆದು ಹೋದ್ರೆ ಆ ಭಗವಂತನಿಂದಲೂ ಒಂದು ಮಾಡಲು ಸಾಧ್ಯ ಇಲ್ಲ ಕಣೋ, ಸಾಧ್ಯ ಇಲ್ಲ. ಇನ್ನಿನ್ನ ನನ್ನ ಮಗ ಅಂತ ಹೇಳ್ಕೊಳಕ್ಕೆ ನಂಗೆ ಅಸಹ್ಯ ಆಗುತ್ತೆ. ಇಂದಿನಿಂದ ನೀನು ನನ್ನ ಮಗನೂ ಅಲ್ಲ, ನಾನು ನಿನ್ನ ತಂದೆನೂ ಅಲ್ಲ.
ಒಂದು ಗೂಡಿ ಬಾಳಿದಂತ ಕ್ಷಣಗಳಲ್ಲಿ ಹೋಯಿತು, ಪ್ರೀತಿಯಿಂದ ಹಾಡಿದಂತ ಪ್ರೀತಿಯಲ್ಲಿ ಜಾರಿತು. ತ್ಯಾಗಗಿ ಈ ಲೋಕ ನೀಡುತ್ತಿರಲು ವೇದನೆ, ಹೃದಯ ಒಡೆದು ಹೋಗುವಂತ ಹೇಗೆ ಇಂಥ ಶೋಧನೆ ಎಂದು ಕಾಣದಾಗಿದೆ. ಕಟ್ಟಿದಂತ ಗೋಪುರ ಮಾವು ಇರುಳೇ ಜಗವೇ ತಿಳಿಯೇ. ಈ ಜೀವನ ತಪೋವನ ಆನಂದದ ನಿವೇಶನ.
ಅಪ್ಪ, ಇಲ್ಲಿ ನಡೆದ ಅಸಹ್ಯವಾದ ಘಟನೆ ನಾಲ್ಕು ಜನ ಗೊತ್ತಾದ್ರೆ ಹೇಗಪ್ಪ ಹೇಗಪ್ಪ ನಾವು ಬೀದಿಲಿ ತಲೆ ಹತ್ಕ ತಿರ್ಗಾಡೋದು? ಈ ನೀತಿಗೆಟ್ಟ ಕುನ್ನಿಯಿಂದ ನಮ್ಮ ಮನೆ ಗೌರವ ಹಾಳಾಯ್ತು. ಹೇ ಜಗದೀಶ, ಇನ್ನೇನೋ ಮಕ ನೋಡ್ತಾ ನಿಂತಿದ್ಯಾ? ಮನೆ ಬಿಡ್ತಲ್ವೋ?
ಅಣ್ಣ, ನೀವು ತಲೆ ತಗ್ಗಿಸುವಂತ ಕೆಲಸನ ನಾನೇನು ಮಾಡಿಲ್ಲ ಅಣ್ಣ. ಅಣ್ಣ, ನಾನು ಹೊತ್ತಿಗೆಯನ್ನ ಕಾಮದ ದೃಷ್ಟಿಯಿಂದ ನೋಡಿದ್ದೆ, ಆದ್ರೆ ನನ್ನ ಕಣ್ಣುಗಳೇ ಹಿಂಗೋಗ್ಲಿ ಅಣ್ಣ, ಹಿಂಗೋಗ್ಲಿ. ಪ್ರಪಂಚದ ಬೆಳಕನ್ನೇ ಕಾಣದ ನನ್ನ ವಂಶದ ಕುಡಿಯ ಮೇಲಾಣೆ ನಾನು ನಿರಪರಾಧಿ ಅಣ್ಣ, ನಾನು ನಿರಪರಾಧಿ ಅಣ್ಣ. ನೀನು ಯಾವ ಹೆಣ್ಣನ್ನ ಸತಿ ಶಿರೋಮಣಿ, ಸತಿ ಸಾವಿತ್ರಿ ಅನ್ಕೊಂಡಿದೀಯೋ, ಆ ಹೆಣ್ಣು ವೇಷಿ ಅಂತ ತಿಳಿಯೋ ಕಾಲ ದೂರ ಇಲ್ಲಣ್ಣ, ದೂರ ಇಲ್ಲ. ಅದ್ಗೆ ನಿಮ್ಮ ಸ್ವಾರ್ಥಕ್ಕಾಗಿ, ನನ್ನ ಮೇಲಿನ ದ್ವೇಷದಿಂದ ಇಡೀ ನಮ್ಮ ಸುಂದರವಾದ ಸಂಸಾರವನ್ನೇ ನುಚ್ಚು ನೂರು ಮಾಡೋದು ಯಾವ ನ್ಯಾಯ? ನೀವು ನಡೆಸ್ತಾ ಇರೋ ಕಳಂಕದ ಕೆಲಸ ಹೊರಗಡೆ ನಾಲ್ಕು ಜನಕ್ಕೆ ಗೊತ್ತಾದ್ರೆ ಅವಮಾನ ಆಗೋದು ನಿಮ್ಮ ಒಬ್ಬರಿಗಲ್ಲ ಅತ್ತಿಗೆ. ಅನಾದಿ ಕಾಲದಿಂದಲೂ ಯಜಮಾನಿಕೆಯ ಅಂತಸ್ತನ್ನು ಉಳಿಸ್ಕೊಂಡು ಬಂದಿರೋ ನಮ್ಮ ವಂಶದ ಮಾನ ಮರ್ಯಾದೆಯೇ ಬೀದಿ ಪಾಲಾಗುತ್ತೆ. ಅತ್ತಿಗೆ, ಮಾನಕ್ಕೋಸ್ಕರ ಪ್ರಾಣವನ್ನೇ ಕೊಡುವ ವಂಶ ನಮ್ದು. ಅಂತ ವಂಶದಲ್ಲಿ ಹುಟ್ಟಿದ ನನ್ನ ಮೇಲೆ, ಅಂತ ವಂಶದಲ್ಲಿ ಹುಟ್ಟಿದ ನನ್ನ ಮೇಲೆ ಇಂಥ ಕಳಂಕವನ್ನು ಹೊರಿಸ್ತಾ ಇದ್ದೀರಾ? ಬೇಡ ಅತ್ತಿಗೆ, ಬೇಡಿ. ನಿಮ್ಮ ಒಂದೇ ಒಂದು ಮಾತಿನಿಂದ ನನ್ನ ಮೇಲಿರುವ ಕಳಂಕ ದೂರ ಆಗುತ್ತೆ ಅತ್ತಿಗೆ. ದಯಮಾಡಿ ನಿಮ್ಗೆ ಕೈ ಮುಗಿದು ಕೇಳ್ಕೊತೀನಿ, ಇಲ್ಲಿ ನಡೆದ ಸತ್ಯ ಘಟನೆ ಏನಂತ ಇವರಿಗೆ ವಿವರವಾಗಿ ಹೇಳಿ ಅತ್ತಿಗೆ. ನನ್ನನ್ನು ನಿರಪರಾಧಿ ಅಂತ ನಿರೂಪಿಸಿ ಅತ್ತಿಗೆ, ನಿರೂಪಿಸಿ.
ಏನಂದ್ರೆ ಏನಾಯ್ತ್ರಿ? ಯಾಕೆ ಅಳ್ತಾ ಇದ್ದೀರಾ?
ಜಯ ಬಾಜಯ.
ಬಾರಮ್ಮ ಮಾತಾಯಿ ಬಾ. ನಿನ್ನ ಗಂಡ ನಿನ್ನಿಂದ ಸುಖ ಕಾಣದೆ ನನ್ನ ಹೆಂಡತಿ ಅಂದ್ರ ನಿಮ್ಮ ಅಕ್ಕನ ಮೇಲೆ ಅತ್ಯಾಚಾರ ಮಾಡಲು ಹೋಗಿ ಸಿಕ್ಕಿ ಬಿದ್ದಿ ರಣ ಹಿಡಿತಾರ ಅಳ್ತಾ ನಿಂತವನೆ.
ಇಲ್ಲ ಇಲ್ಲ, ನೀವ್ ಹೇಳ್ತಿರೋದೆಲ್ಲ ಶುದ್ಧ ಸುಳ್ಳು. ನನ್ ಗಂಡ ಎಂತವ್ರು ಅಂತ ನನಗ್ ಚೆನ್ನಾಗ್ ಗೊತ್ತು. ಅವರು ಯಾವುದೇ ಕಾರಣಕ್ಕೂ ಇಂಥ ಕೆಲಸ ಮಾಡೋರಲ್ಲ ಮಾವ.
ಏ ಮುಚ್ಚೆ ಬಾಯಿನ, ಎಲ್ಲ ಆಗಿದ್ದು ನಿನ್ನಿಂದಾನೆ. ಅವತ್ತೇ ಹೇಳ್ದವ್ರಿಗೆ ಮದುವೆ ಮನೆಯಲ್ಲಿ ಬೇಡ ಬೇಡ ಮದುವೆ ಮಾಡ್ಕೋಬೇಡ ಅಂತ ಕೇಳಿದೆ ನನ್ನ ಮಾತು ನೀನು. ಅದ್ರ ಪ್ರಭಾವನೇ ಇದು, ಅನುಭವಿಸು. ಗಂಡ ಅತ್ಯಾಚಾರಕ್ಕೆ ಇಳಿದವನೇ, ಇನ್ನ ನೀನು ಕಂಡ ಕಂಡ ಗಂಡುಗಳನ್ನ ವ್ಯಭಿಚಾರಕ್ಕೆ ವೃತ್ತಿಗೆ ಹೇಳೋದು, ವ್ಯಭಿಚಾರಕ್ಕೆ ನಡೆಸು.
ಮಾವ, ನಾಲ್ಗೆನ ಬಿಗಿಡ್ ಮಾತಾಡಿ. ವ್ಯಭಿಚಾರಣೆ ಆಗೋದಕ್ಕೆ ನಾನೇನು ವೇಷಗೃಹದಿಂದ ಬಂದಿಲ್ಲ ಮಾವ. ನಾನ್ ಬಂದಿರೋದು ಮಾನವಂತರ ಮನೆಯಿಂದಲೇ. ಬೆಳಗಿದ್ರೆ ಇದೇ ಮನೆಯಲ್ಲಿ ಬೆಳಗ್ತೀನಿ, ಇಲ್ಲಾಂದ್ರೆ ಇಲ್ಲೇ ನಂದು ಹೋಗ್ತೇನೆ.
ನೀನಿಲ್ಲಿ ಬಾಳೋದ. ಇಷ್ಟೆಲ್ಲ ಆದ್ಮೇಲೆ ನೀವಿಲ್ಲಿ ಮನೆಯಲ್ಲಿ ಒಂದು ಕ್ಷಣ ಕೂಡ ಇರಬಾರ್ದು. ಏ ಏನೋ ಮುಖ ನೋಡ್ತಿದ್ಯಾ? ಕರ್ಕೊಂಡು ತಗೋಲ್ಲ.
ಸರಿಯಪ್ಪ, ಸತ್ಯ ಯಾವುದು ಅಸತ್ಯ ಯಾವುದು ಅಂತ ವಿಮರ್ಶೆ ಮಾಡೋ ಶಕ್ತಿನೇ ನಿಮ್ಗಿಲ್ಲ ಅಂದ್ಮೇಲೆ ಖಂಡಿತ ನಾವು ನಿಮ್ಮ ಜೊತೆ ಇರಲ್ಲಪ್ಪ. ನಾನು ಬರ್ಬೇಕಾದ ಭಾಗನ ಕೊಟ್ಬಿಡಿ, ನಾನು ಎಲ್ಲರ ಜೀವನ ಮಾಡ್ಕೋತೀನಿ.
ಭಾಗ ಯಾವ್ದೋ ಭಾಗ? ನಾನು ಬದುಕಿರೋವರೆಗೆ ಈ ಮನೆಯಲ್ಲಿ ಒಂದು ಕಿಲುಬ ಕಾಸು ಕೂಡ ನಿಂಗೆ ಸಿಗೋದಿಲ್ಲ. ಏನ್ ಭಾಗ ತಗೊಂಡು ವ್ಯಭಿಚಾರಕ್ಕೆ ಮಾಡ್ಬೇಕು ಅಂತ ಮಾಡಿದ್ಯೇನು?
ಅಪ್ಪ, ಭಾಗ ಹೇಗ್ ಸಿಗೋದಿಲ್ವೋ ಅಂತ ನಾನು ನನಗೂ ಗೊತ್ತಪ್ಪ, ತಗೋಬೇಕು ಅಂತ.
ಏ ಹೇಗೋ ತಗೋತೀಯ? ನಾನ್ ನಿಮ್ಮಪ್ಪ ಕಣೋ, ನಾನು ಸಂಪಾದನೆ ಮಾಡಿರೋ ಆಸ್ತಿ ಇದು. ಹೆಂಗ್ ತಗೋತೀಯ ನೋಡ್ತೀನಿ ತಗೊಳ್ಳೋ.
ಅಪ್ಪ, ಕಾನೂನು ನನಗೂ ಗೊತ್ತಿದೆಯಪ್ಪ, ನಾನು ಹೇಗ್ ತಗೋಬೇಕು ಅಂತ ಗೊತ್ತು.
ಏಯ್ ಕಾನೂನಲ್ಲಿ ಪರಿಣಿತಿ ಒಂದೇನು ಕಣೋ, ನಾನ್ ನಿಮ್ಮಪ್ಪ ಕಣೋ. ಅದೇ ತಗೋತೀನಿ ನೋಡ್ತೀನಿ ಹೋಗೋ.
ಅಪ್ಪ,
ಏನಂದ್ರೆ ಏನಂದ್ರೆ ಬೇಡ ರೀ, ಬೇಡ. ಆಸ್ತಿ ವಿಚಾರಕ್ಕೋಸ್ಕರ ತಂದೆ ಹತ್ರ ಜಗಳ ಮಾಡ್ಕೊಳ್ಳೋದು ಯಾವ ನ್ಯಾಯ ರೀ? ಮಾವ ನೋಡಿ, ನಮ್ಗೆ ಆಸ್ತಿ ಪಾಸ್ತಿ ಏನು ಬೇಡ ಮಾವ. ನಿಮ್ಮ ದಯೆ ಕರುಣೆ ಆಶೀರ್ವಾದ ಅಷ್ಟಿದ್ರೆ ನಮ್ಗಷ್ಟೇ ಸಾಕು ಮಾವ.
ದಯೆ, ಕರುಣೆ, ಆಶೀರ್ವಾದ ಇದ್ಯಾವುದು ನನ್ನಲ್ಲಿಲ್ಲಮ್ಮ. ನಿಮ್ಮ ಹೊಲ್ಸು ಮುಖಗಳನ್ನ ನಮ್ಗೆ ಜಾಸ್ತಿ ಹೊತ್ತು ನಿಂತ್ಕೊಂಡು ತೋರಿಸ್ಬೇಡಿ. ಏ ಕರ್ಕೊಂಡು ತೊಳಗ ಆ ಕಡೆ.
ಅಪ್ಪ, ಜಯಶ್ರೀ ಈಗ ತುಂಬ ಗರ್ಭಿಣಿಯಪ್ಪ. ಇಂಥ ಸಮಯದಲ್ಲಿ ಇವಳನ್ನ ಕರ್ಕೊಂಡು ನಾ ಎಲ್ಲಿಗೆ ಹೋಗ್ಲಿ, ಏನ್ ಮಾಡ್ಲಿ?
ಏ, ನಿಮ್ಮಂತವ್ರಿಗೆ ಅಂತಾನೆ ಅನಾಥಾಶ್ರಮಗಳು, ದೇವಸ್ಥಾನಗಳು ಬೇಜಾನಿವೆ. ಎಲ್ಲಾದ್ರೂ ಹೋಗಿ ಬದುಕೋಗ್ರ ಹೋಗಿ. ನಿನ್ನಂತ ಹೊಲ್ಸು ಮುಖನ ನಂಗೆ ತೋರ್ಸ್ಬೇಡ ಕಣೋ, ನನಗೆ ನೋಡಕ್ಕಾಗ ಆಗ್ತಲ್ಲ. ನನ್ನ ಹೆಸರು ಹೇಳೋದಕ್ಕೆ ನನ್ನ ಮಗ ರುದ್ರೇಶ ಒಬ್ಬನೇ ಸಾಕು ಕಣೋ. ನೀನ್ ನನ್ಗೆ ಊಟ ಇಲ್ಲ ಅನ್ಕೋತೀನಿ, ಹೋಗ ಆಚೆ.
ಅಪ್ಪ, ಸರಿನಪ್ಪ, ನನ್ನಿಂದ ನಿಮ್ಮ ಹೆಸರುಗಳಿಗೆ ಕಳಂಕ ಬರೋದಾದ್ರೆ ನಾನು ಖಂಡಿತ ಈ ಮನೆಯಲ್ಲಿರೋದಿಲ್ಲ. ನಾವು ಎಲ್ಲಾದ್ರೂ ಜೀವ ದೂರ ಹೋಗಿ ಕೂಲಿಯ ನಾಲಿಯ ಮಾಡ್ಕೊಂಡು ಜೀವನ ಮಾಡ್ತೀನಪ್ಪ. ಅಪ್ಪ, ನಿಮ್ಮ ಆಶೀರ್ವಾದ ಒಂದಿದ್ರೆ ನನಗೆ ಅದೇ ಸಾಕಪ್ಪ. ನನಗೆ ಆಶೀರ್ವಾದ ಮಾಡಪ್ಪ. ಅಪ್ಪ, ಈ ಹೆತ್ತ ಮಗನ ಮೇಲೆ ನಿನಗೆ ನಂಬಿಕೆ ಇಲ್ವೇನಪ್ಪ? ಅಣ್ಣ, ನಿನ್ನ ಅಣ್ಣ, ನಿನ್ನ ಸ್ವಂತ ತಮ್ಮನ ಮೇಲೆ ನಿನಗೆ ನಂಬಿಕೆ ಇಲ್ವೇನಣ್ಣ? ಅಣ್ಣ, ಚಿಕ್ಕಂದಿನಿಂದಲೂ ನಾವಿಬ್ರು ಆಡಿ ಬೆಳೆದಿದ್ದೀವಿ ಕಣೋ. ಒಂದೇ ತಟ್ಟೆನಲ್ಲಿ ಊಟ ಮಾಡಿದ್ದೀವಿ, ಕಷ್ಟ ಸುಖನ ಹಂಚ್ಕೊಂಡಿದ್ದೀವಿ. ಅಂತ ತಮ್ಮನ ಮೇಲೆ ಅಂತ ತಮ್ಮನ ಮೇಲೆ ನಿನಗೆ ನಂಬಿಕೆ ಇಲ್ವೇನಣ್ಣ? ಅಣ್ಣ, ನಿನ್ನೆ ಮೊನ್ನೆ ಬಂದ ಹೆಣ್ಣಿನ ಮಾತಿಗೆ ಬೆಲೆ ಕೊಟ್ಟು ಸ್ವಂತ ತಮ್ಮನ ನಿಮ್ಮ ಮನೆಯಿಂದ ಆಚೆ ಕಳಿಸ್ತೀನಣ್ಣ. ಯಾವ ಹೆಣ್ಣನ್ನ ನೀನು ಸತಿ ಶಿರೋಮಣಿ, ಸತಿ ಸಾವಿತ್ರಿ ಅಂತ ತಿಳ್ಕೊಂಡಿದ್ದೀಯೋ, ಅದೇ ಹೆಣ್ಣು ವೇಷ ಅಂತ ತಿಳಿಯೋ ಕಾಲ ದೂರ ಇಲ್ಲ ಅಣ್ಣ, ದೂರ ಇಲ್ಲ. ಅಣ್ಣ, ಇವತ್ತು ನನ್ನಿಂದ ಮನೆಯಿಂದ ಹೊರ ಹಾಕ್ತಾ ಇದ್ದೀಯ, ನನಗೆ ಖಂಡಿತ ಬೇಜಾರಿಲ್ಲ ಅಣ್ಣ, ಬೇಜಾರಿಲ್ಲ. ಆದ್ರೆ ಎಂತಹ ಕಳಂಕವನ್ನ ನನ್ನ ತಲೆಯ ಮೇಲೆ ಒರೆಸಿ ನನ್ನನ್ನು ಮನೆಯಿಂದ ಕಳಿಸ್ತಾ ಇದ್ದೀಯ, ಅದನ್ನ ನೆನೆಸ್ಕೊಂಡ್ರೆ ನನ್ನ ಮನಸ್ಸಿಗೆ ತುಂಬಾ ನೋವು. ಅಣ್ಣ, ಒಂದು ಮಾತನ್ನ ನೆನ್ಪಿಟ್ಕೊಳ್ಳ, ಇವತ್ತು ನನ್ನನ್ನ ಮನೆಯಿಂದ ಆಚೆ ಕಳಿಸ್ದಾಗೆ ನಾಳೆ ಅಪ್ಪನನ್ನ, ಮುಂದೊಂದಿನ ನಿನ್ನನ್ನು ಮನೆಯಿಂದ ಆಚೆ ಕಳಿಸೋ ಕಾಲ ದೂರ ಇಲ್ಲ ಅಣ್ಣ, ದೂರ ಇಲ್ಲ. ಅದ್ಗೆ ನಿಮ್ಮ ಸ್ವಾರ್ಥಕ್ಕಾಗಿ ಇಡೀ ನಮ್ಮ ಸಂಸಾರವನ್ನೇ ನುಚ್ಚು ನೂರು ಮಾಡುವುದು ಯಾವ ನ್ಯಾಯ ಅತ್ಗೆ, ಯಾವ ನ್ಯಾಯ? ಸತ್ಯ ಯಾವುದು ಅಸತ್ಯ ಯಾವುದು ಅಂತ ತಿಳಿದಾಗ ನಿಮ್ಮ ಕೈಯಲ್ಲಿರುವ ಹಗ್ಗವೇ ಹಾವಾಗಿ ನಿಮಗೆ ನರಕ ದರ್ಶನ ಮಾಡುತ್ತೆ. ಇದು ಸತ್ಯ, ಸತ್ಯ, ಸತ್ಯ.
ಹೋಗ
ಜಯ, ಇನ್ನು ನಾವು ಒಂದು ಕ್ಷಣದ ಇವ್ರ ಜೊತೆ ಇರೋದು ಬೇಡ ಕಣ. ಬಾರೆ, ಎಲ್ಲಾದ್ರೂ ಹೊರಟುಗಳ ಬಾರೆ.
ಒಂದ್ ನಿಮಿಷ ರೀ.
ಬತ್ತಿ ಕೊಡಮ್ಮ, ಬ್ಯಾಗ್ ಬತ್ತಿ.
ಮಾವ ಮಾವ ನೋಡಿ, ನೀವೆಷ್ಟೇ ಆದ್ರೂ ದೊಡ್ಡವರು, ನೀವು ಚೆನ್ನಾಗಿರಿ ಅಂತ ಒಂದೇ ಒಂದ್ಸಾರಿ ನಮ್ಗೆ ಆಶೀರ್ವಾದ ಮಾಡಿದ್ರೆ ಸಾಕು. ಬೀದಿನಲ್ಲಿದ್ರು ನಾವು ಚೆನ್ನಾಗಿರ್ತೀವಿ. ನಮ್ಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿ ಮಾವ. ಬಾವ ನೋಡಿ, ಜೊತೆಲಿದ್ದಾಗ ನಮ್ಮಿಂದೇನಾದ್ರೂ ತಿಳಿದೋ ತಿಳಿದೇನೋ ತಪ್ಪಾಗೋಗಿದ್ರೆ ದಯವಿಟ್ಟು ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ ಬಾವ, ಕ್ಷಮಿಸ್ಬಿಡಿ. ಅಕ್ಕ ಅಕ್ಕ, ಇವತ್ತು ನಿನ್ ತಂಗಿ ಈ ಮನೆ ಬಿಟ್ಟು ಹೋಗ್ತಾ ಇದ್ದಾಳೆ. ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಕ್ಕ, ಆಶೀರ್ವಾದ ಮಾಡು.
ಏನು, ನಿನಗ್ ಒಳ್ಳೇದಾಗ್ಲಿ ಅಂತ ನಾನ್ ಆಶೀರ್ವಾದ ಮಾಡ್ಬೇಕು? ನೀನು ನನ್ನ ಭಾಗದ ಶನಿ ಕಣೆ. ನೀನ್ ಎಲ್ಲಿ ಹೋದ್ರೂ ಉದ್ಧಾರ ಆಗಲ್ಲ. ಈ ರಾಜಶ್ರೀ ನೆಮ್ಮದಿ ಹಾಳು ಮಾಡ್ದಲ್ಲ, ನಿನ್ ಜೀವನದಲ್ಲಿ ನೀನು ನೆಮ್ಮದಿಯಾಗಿರೋದಕ್ಕೆ ಸಾಧ್ಯ.